ವೀಕ್ಷಕರೇ ನಮಸ್ತೆ, ಎಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಿಮಗೆ ಗೊತ್ತಾ, ಇವತ್ತು ನಾನು ನಿಮ್ಮ ಬಳಿ ಬಹಳ ವಿಶೇಷವಾದಂತಹ ಒಂದು ವಿಚಾರವನ್ನು ಹಂಚ್ಕೊಳ್ಳೋದಕ್ಕೆ ಹೋಗ್ತಾ ಇದ್ದೀನಿ. ನಮ್ಮ ಶಿವಮೊಗ್ಗದಲ್ಲಿ ಇಂದು Eidmilad ಸಂಭ್ರಮಾಚರಣೆ ಬಹಳ ಸಡಗರದಿಂದ ನಾವು ಆಚರಣೆ ಮಾಡ್ತಾ ಇದ್ದೀವಿ. ಅಂದರೆ ದಿನಾಂಕ ಹದಿನಾಲ್ಕು ಹದಿನೈದರಲ್ಲಿ ಈ ಒಂದು ಈದ್ ಮಿಲಾದನ್ನು ನಾವು ಆಚರಣೆ ಮಾಡ್ತಾ ಇದ್ದೀವಿ. ನೀವು ಕೇಳ್ಬೋದು, ಇಡೀ ಪ್ರಪಂಚದಾದ್ಯಂತ September ಐದು ಸೆಲೆಬ್ರೇಟ್ ಮಾಡಿದ್ರೆ ನೀವು ಯಾಕೆ September ಹದಿನಾಲ್ಕು ಹದಿನೈದರಲ್ಲಿ ನಿಮ್ಮ ಒಂದು ಈದ್ ಮಿಲಾದನ್ನು ಸೆಲೆಬ್ರೇಟ್ ಮಾಡ್ತಾ ಇದ್ದೀರಾ ಅಂತ. ಅದುವೇ ಇಲ್ಲಿಯ ವಿಶೇಷತೆ. ನಿಮಗೆ ಗೊತ್ತಾ, ಇಲ್ಲಿಯ ಹಿಂದೂ ಮುಸ್ಲಿಮರ ಒಗ್ಗಟ್ಟು, ಇಲ್ಲಿಯ ಹೊಂದಾಣಿಕೆ ಯಾವ ರೀತಿ ಇದೆ ಅಂತ ಒಬ್ರು ಮುಖಂಡರು ಬಹಳ ಅತ್ಯುತ್ತಮವಾಗಿ ಮಾತಾಡಿದ್ದಾರೆ. ಬನ್ನಿ, ನಮ್ಮ kalimpasha muslimmukandaru ಹಾಗೆ ಕಾಂಗ್ರೆಸ್ ಮುಖಂಡರು ತಮ್ಮ ವಿಚಾರವನ್ನ ವ್ಯಕ್ತಪಡಿಸಿದ್ದಾರೆ. ಬನ್ನಿ, ಅವ್ರು ಏನ್ ಹೇಳಿದ್ದಾರೆ ನೋಡೋಣ.
ಸರ್ ನಮಸ್ತೆ.
ನಮಸ್ತೆ.
ಮೊದಲನೇದಾಗಿ ನಿಮ್ಗೆ ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ ಸರ್.
Thank you.
Sir, ಮೊದಲನೇದಾಗಿ ನಿಮ್ಮೆಲ್ಲರಿಗೂ ಬೆಸ್ಟ್ ವಿಶಸ್. ಹಾಗೆ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬವನ್ನ ಇಷ್ಟು ಸಡಗರ ಸಂಭ್ರಮಾಚರಣೆಯಿಂದ ಆಚರಣೆ ಮಾಡ್ತಿರುವಂತದ್ದು ನಿಮ್ಗೆ ನಾನ್ ವಿಶೇಷ ಅನ್ನ ತಿಳಿಸ್ತೀನಿ. ಆ ಈ ಒಂದು ಅನಿಸಿಕೆ ಈ ಒಂದು ಆ, ವಾತಾವರಣದ ಬಗ್ಗೆ.
Thank you. ನಮ್ಮ ಪ್ರವಾದಿ ಮೊಹಮ್ಮದ್ ಸಲ್ಲಲ್ಲಾಹು ವಸಲ್ಲಂ ಅವ್ರು ಹುಟ್ಟಿ ಸಾವಿರದ ಐನೂರನೇ ವರ್ಷ ಇದು.
ಹಾ ಸರ್. ಹಾ.
ಅದರ ಅಂಗವಾಗಿ ಇಡೀ ವಿಶ್ವದಲ್ಲೇ ಐದನೇ ತಾರೀಕಿಗೆ ಹುಟ್ಟುಹಬ್ಬವನ್ನ ಆಚರಣೆ ಮಾಡಿದ್ದಾರೆ.
ಹಾ ಸರ್. ಹಾ ಸರ್.
Shimogga ನಗರದಲ್ಲಿ ನಾಳೆ ಹದಿನೈದನೇ ತಾರೀಕಿಗೆ
ಹಾ.
ನಮ್ಮ ಎಲ್ಲ ಮುಸಲ್ಮಾನ್ ಬಾಂಧವರು ಇಡೀ ಜಿಲ್ಲೆಯಿಂದ ಬಂದು ಇಲ್ಲಿ shimogga ನಗರದಲ್ಲಿ ಈದ್ ಮಿಲಾದನ್ನು ಆಚರಣೆ ಮಾಡ್ತಿದ್ದಾರೆ.
ಹಾ. ಹಾ.
ನಾವು ಈ shimogga ನಗರದಲ್ಲಿ ಡೇಟು ಪೋಸ್ಟ್ಪೋನ್ ಮಾಡಿರೋದು ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಗಣಪತಿ ಹಬ್ಬ ಮತ್ತೆ ಗಣಪತಿ ವಿಸರ್ಜನೆ ಇತ್ತು.
ಹಾ ಸರ್. ಹಾ.
ಹಾಗಾಗಿ ಹಿಂದೂ ಮುಸಲ್ಮಾನ ಮುಖಂಡರು ಎಲ್ಲ ಸೇರಿ
ಹಾ ಸರ್.
ಒಂದ ಹೊಂದಾಣಿಕೆ ಮಾಡ್ಕೊಂಡು, ನೀವು ಅದೇ ದಿನಕ್ಕೆ ಆರನೇ ತಾರೀಕು ಐದನೇ ತಾರೀಕಿಗೆ ನೀವೇ ಮಾಡ್ಕೊಳ್ಳಿ, ನಾವು ಹದಿನೈದನೇ ತಾರೀಕು ಮಾಡ್ತೀವಿ ಅಂತ ಹೇಳಿ ಹೊಂದಾಣಿಕೆಯಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಅವರು ಒಳ್ಳೆ ರೀತಿಯಲ್ಲಿ ಹಬ್ಬ ಆಚರಣೆ ಮಾಡಿದ್ದಾರೆ. ನಾವು ಒಳ್ಳೆ ರೀತಿಯಲ್ಲಿ ಹಬ್ಬ ಆಚರಣೆ ಮಾಡಕ್ಕೆ ಅವಕಾಶ ಮಾಡಿ ಎಲ್ಲರೂ ಕೊಡ್ತಿದ್ದಾರೆ. ನಮ್ಮ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟು ಹಬ್ಬಕ್ಕೆ ನಾಳೆ ನಾವು Eidmilad ಅಂತ ಹೇಳ್ತೀವಿ. Shimogga ನಗರದಲ್ಲಿ ವಿಜೃಂಭಣೆಯಾಗಿ ನಾವು shimogga ನಗರದಲ್ಲಿ ನಾಳೆ ಈದ್ ಮಿಲಾದನ್ನ ಮಾಡ್ತಾ ಇದ್ದೀವಿ.
ತುಂಬಾ ಒಳ್ಳೆ ಸರ್. ಈ ವಿಚಾರ ಕೇಳಿ ತುಂಬಾನೇ ಖುಷಿ ಆಯ್ತು. ಮೊದಲನೇದಾಗಿ Eidmilad ದಿವಸ ನೀವು ಸಾಮಾನ್ಯವಾಗಿ ಮೊಹಮ್ಮದ್ ಪೈಗಂಬರ್ ಅವರ ಹುಟ್ಟುಹಬ್ಬವನ್ನ ಆಚರಣೆ ಮಾಡುವಂತದ್ದು. ಹಿಂದೂ ಮುಸಲ್ಮಾನರ ನಡುವೆ ಈ ಒಂದು ಸಾಮರಸ್ಯವನ್ನ ಬೆಳೆಸೋದಕ್ಕೆ ನಿಮ್ಮ ಈ ಒಂದು ಹೊಂದಾಣಿಕೆ ಅಥವಾ ಒಗ್ಗಟ್ಟೇನಿದೆ ತುಂಬಾನೇ ಖುಷಿ ಆಯ್ತು. ಹಿಂದೂ ಮತ್ತೆ ಮುಸಲ್ಮಾನರಲ್ಲಿ ಏನು ಶಿವಮೊಗ್ಗದಲ್ಲಿ ಒಂದು ಕಳಂಕ ಇತ್ತು, ಯಾವಾಗ್ಲೂ ಗಲಾಟೆ ಅಂತ, ಆ ಒಂದು ಕಳಂಕವನ್ನ ನೀವು ತೆಗ್ದಿದ್ದೀರಾ. ಎಲ್ಲಾ ಹೊಂದಾಣಿಕೆಯಿಂದ ಈ ರೀತಿ ಗಣಪತಿ ಹಬ್ಬ ಬಿಡ್ಬೇಕಾದ್ರೂ ಯಾವುದೇ ರೀತಿ ತೊಂದರೆ ಆಗದೆ, ಹಾಗೆ Eidmilad ಬಿಡ್ಬೇಕಾದ್ರೆ ಹಿಂದೆ ನಮ್ಮ ಪೈಗಂಬರ್ ಅವರ ಬರ್ತ್ಡೇನ ಸೆಲೆಬ್ರೇಷನ್ ಸಹ ಇಷ್ಟೊಂದು ಸಡಗರದಿಂದ ಹೊಂದಾಣಿಕೆಯಲ್ಲಿ ನೀವು ನಡೆಸ್ತಾ ಇರುವಂತದ್ದು ಸಾಮರಸ್ಯದಿಂದ ತುಂಬಾನೇ ಖುಷಿ ಆಯ್ತು. ನಿಮ್ಮ ಎಲ್ಲಾ ಮುಸಲ್ಮಾನ್ ಬಾಂಧವರಿಗೂ ಸಹ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಪ್ರತಿ ವರ್ಷ ಹೀಗೇನೆ ಯಾವುದೇ ಗಲಾಟೆ ಆಗದೆ ನಮ್ಮ ಹಿಂದೂ ಮತ್ತೆ ಮುಸಲ್ಮಾನ್ ಎಲ್ಲರೂ ಒಂದೇ, ರಾಮ ರಹೀಮ ಎಲ್ಲರೂ ಒಂದೇ ಅನ್ನೋಂತಹ ಸಾಮರಸ್ಯವನ್ನ ನೀವು ಈ ರೀತಿ ಸಾರ್ತಿರುವಂತದ್ದು ಎಲ್ಲಾ ಕಡೆ ಹರಡ್ಲಿ, ಎಲ್ಲಾ ರಾಜ್ಯಗಳಲ್ಲಿ, ದೇಶಗಳಲ್ಲಿ ಹಿಂದೂ ಮತ್ತೆ ಮುಸಲ್ಮಾನರ ನಡುವೆ ಇದೇ ಒಂದು ಸಾಮರಸ್ಯ ಬಾಂಧವ್ಯ ಇರ್ಲಿ ಅನ್ನುವಂಥದ್ದನ್ನ ನಾನು ತಿಳಿಸ್ಕೊಡ್ತೀನಿ ಸರ್. ತುಂಬಾ ಧನ್ಯವಾದಗಳು. ನಿಮ್ಮ ಪರಿಚಯನೂ ಸಹ ನಮ್ಮ ವೀಕ್ಷಕರಿಗೆ ಮಾಡ್ಕೊಡಿ ಸರ್.
ನಾನು kalimpasha ಅಂತ ಹೇಳಿ ಮುಸ್ಲಿಮ್ಸ್ ಮುಖಂಡ ಮತ್ತೆ ಕಾಂಗ್ರೆಸ್ ಪಕ್ಷದ ಮುಖಂಡ.
ಹಾ ಸರ್. ಹಾ ಸರ್.
ನನ್ನ ಹೆಸರು kalimpasha, ಒಬ್ಬ ಉದ್ಯಮಿ.
ಒಳ್ಳೇದು ಸರ್, ತುಂಬಾನೇ ಖುಷಿ ಆಯ್ತು ಸರ್. ಬೇರೆ ಏನಾದ್ರೂ ನಮ್ಮ ವೀಕ್ಷಕರಿಗೆ ಹೇಳೋದಕ್ಕೆ ಇಷ್ಟಪಡ್ತೀರಾ ಸರ್?
ಈ ಎಲ್ಲರೂ ಈಗ ಖುಷಿಯಲ್ಲಿ ಆ ಹಬ್ಬ ಆಚರಣೆ ಮಾಡ್ತಿದ್ದಾರೆ. ಹಾಗಾಗಿ ಎಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಮ್ಮ ಮೊಹಮ್ಮದ್ ಪೈಗಂಬರ್ ಅವರು ಶಾಂತಿಯ ಸಂದೇಶ ಕೊಟ್ಟಿದ್ದಾರೆ. ಎಲ್ಲಾ ಶಾಂತಿ ರೀತಿಯಲ್ಲಿ ನಡೀಲಿ ಅಂತ ಹೇಳಿ ಎಲ್ಲರಿಗೂ ಒಂದು ಸಂದೇಶ ಕೊಡಕ್ಕೆ ಕ- ನಾವು ಬಯಸ್ತೀವಿ.
ಒಳ್ಳೇದು ಸರ್, ತುಂಬಾ ಖುಷಿ ಆಯ್ತು. ಇದೇ ರೀತಿ ನಮ್ಮ ಹಿಂದೂ ಮತ್ತೆ ಮುಸಲ್ಮಾನರ ನಡುವೆ ಇದೇ ರೀತಿ ಒಂದು ಸಾಮರಸ್ಯ ಯಾವಾಗ್ಲೂ ಇರ್ಲಿ ಅಂತ ನಾನು ಕೇಳ್ಕೊಂತೀನಿ. ಧನ್ಯವಾದಗಳು ಸರ್, ತಮ್ಮೆಲ್ಲರಿಗೂ ಧನ್ಯವಾದಗಳು.
Thank thank you.
ಧನ್ಯವಾದಗಳು ಸರ್, thank you.
ನೋಡಿದ್ರಲ್ಲ ವೀಕ್ಷಕರೇ, Eidmilad ಹಾಗೆ ಗಣಪತಿ ವಿಸರ್ಜನೆ ಎರಡೂ ಸಹ ಒಂದೇ ದಿವಸ ಬಂದಿತ್ತು. ಇಲ್ಲಿ ಯಾರಿಗೂ ಸಹ ತೊಡಕು ತೊಂದರೆಗಳು ಆಗಬಾರ್ದು ಅಂತ Eidmilad September ಐದರಂದು ಸಂಭ್ರಮಾಚರಣೆ ಮಾಡಬೇಕಾಗಿತ್ತು. ಆದರೆ ಅದನ್ನು ಮುಂದೂಡಿ ಪ್ರವಾದಿ ಮೊಹಮ್ಮದ್ ಪೈಗಂಬರ್ರವರ ಹುಟ್ಟುಹಬ್ಬವನ್ನು ಇಂದು ಅಂದರೆ September ಹದಿನಾಲ್ಕು ಹದಿನೈದರಂದು ಬಹಳ ವಿಜೃಂಭಣೆಯಿಂದ ನಮ್ಮ ಮುಸಲ್ಮಾನ್ ಬಾಂಧವರು ಆಚರಣೆ ಮಾಡ್ತಿದ್ದಾರೆ. ಇದಲ್ಲವೇ ಸಂತೋಷದ ವಿಚಾರ. ಈ ರೀತಿಯ ಭಾವನೆಗಳನ್ನು ಎಲ್ಲ ಧರ್ಮದವರು ಸಹ ತಮ್ಮಲ್ಲಿ ಇಟ್ಕೊಂಡ್ರೆ ಎಲ್ಲೂ ಸಹ ಜಗಳ ಹಾಗೆ ಕಿತ್ತಾಟ ಈ ಮನಸ್ತಾಪಗಳು ಬರೋದಿಲ್ಲ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಎಲ್ಲರಿಗೂ Eidmilad ಹಬ್ಬದ ಶುಭಾಶಯಗಳು. ಹಾಗೆ ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಸಹ ಮಾಡಿ. ಧನ್ಯವಾದಗಳು.